ಹುಣ್ಣಿಗೆರೆ ಹಾಲು ಉತ್ಪಾದಕರ ಸಹಕ ಸಹಕಾರ ಸಂಘದಿಂದ ಮೂರನೇ ಸತತವಾಗಿ ನಮ್ಮನ್ನೇ ಗೆಲ್ಸ್ಕೊಂಡು ಕೊದೈತ ಅಧ್ಯಕ್ಷರನ್ನಾಗಿ ಉಂಟು ಮಾಡಿದ್ದಾರೆ. ಅವರು ನಮ್ಮ ಗ್ರಾಮದ ಪರವಾಗಿಯೂ ನಮ್ಮ ಸಂಘದ ಪರವಾಗಿಯೂ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಕೊದೈ ಸಾಲಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ನೀವೇ ಅಧ್ಯಕ್ಷರಾಗಬೇಕು ಅಂತ ಹೇಳ್ಬಿಟ್ಟು ಅವರು ಹೋರಾಡಿ ನಮ್ಮನ್ನು ಗೆಲ್ಸ್ಕೊಂಡಿದ್ದಾರೆ. ಇದಕ್ಕೆ ಇದಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ಶಿಸ್ತು ಮತ್ತು ಕೊದೆಗೆ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಹಾಲು ಸರಬರಾಜು ಮಾಡೋಕ್ಕೆ ಅವಕಾಶ ಮಾಡಿಕೊಂಡು ಲೋನು ವಗೈರೆ ಕೊಡಿಸ್ಕೊಂಡು ಇದನ್ನು ಅಭಿವೃದ್ಧಿ ಮಾಡೋಕ್ಕೆ ಸತತವಾಗಿ ನಾನು ದುಡಿತೀನಿ. ಕೊದೈತ ಸರಿಯಾಗಿ ಕೊದೈತ ಫ್ಯಾಟು ಡಿಗ್ರಿ ಬರೋದಕ್ಕೆ ನಮ್ಮ ಇದು ಸಂಘದವರು ಕೊದೈತ ನಮ್ಮ ಇದು ಇವರು ಟೆಸ್ಟರು ಅವರೆಲ್ಲ ಒಂದು ಸ್ವಲ್ಪ ಕೂ ಇದು ಕೂಗೋದು ಸಹಜ. ಆದರೂ ಅದಕ್ಕೆ ಸಹಕಾರ ಕೊಡಬೇಕು. ಫ್ಯಾಟ್ ಇಲ್ದಲೇ ಡಿಗ್ರಿ ಇಲ್ದಲೇ ತಗೊಂಡೋಗಿ ಅವ್ರ ತಾನೇ ಒಯ್ದು ಬಿಟ್ಟು ಬರೋಕ್ಕಾಗ್ತದ. ಅದಕ್ಕೆ ನಮ್ಮ ಹಾಲು ಉತ್ಪಾದಕರು ಕೊದೈತ ಸರಬರಾಜು ಮಾಡುವಾಗ ಒಂದು ಸ್ವಲ್ಪ ಸಹಕರಿಸ್ಬೇಕು. ನಾನ್ನೂರ ಮೂವತ್ತೈದು, ನಾನ್ನೂರ ನಲ್ವತ್ತು, ಸಂಜೆ ಮುನ್ನೂರ ಎಂಬತ್ತೈದು, ತೊಂಬತ್ತು. ಇಲ್ಲ ಗೊತ್ತಾಯ್ತಾ. ಮೊದಲನೇ ಹಂತದಲ್ಲೇ ಒಂದು ಸ್ವಲ್ಪ ಜಿದ್ದಾಜಿದ್ದೇ ಇತ್ತು. ಅದು ಇತ್ತೀಚೆಗೆ ಯಾವಾಗ ಎಂಟು ಎಂಟು ಸೀಟ್ನೆಲ್ಲ ಗೆಲ್ಸ್ಕೊಂಡಾಗ ಒಂದು ಸ್ವಲ್ಪ ಅದನ್ನು ಹಿಮ್ಮೆಡ್ತು. ಹ್ಞೂ ಬೆಂಗಳೂರು ಉತ್ತರ ತಾಲೂಕಿಗೆ ಈ ಸಾರಿ ಮೂರನೇ ದರ್ಜೆ ಸ್ಥಾನ ಕೊಟ್ಟು ನಮ್ಮ ಸರ್ಗ ಸಹಕಾರ ಸಂಘವನ್ನು ಗೊತ್ತಾಯ್ತಾ ಇದು ಅಭಿವೃದ್ಧಿ ಪಥದಲ್ಲಿ ನಿಲ್ಲಿಸ್ಕೊಂಡು ಅವಾರ್ಡ್ ಕೊಟ್ಟಿದ್ದಾರೆ.
ಆ, ನಾವು ಇದು ಮೊದಲನೇ ಬಾರಿಗೆ ಉಪಾಧ್ಯಕ್ಷ ಆಗ್ತಾ ಇರೋದು ಹುಣ್ಣಿಗೆರೆ ಗ್ರಾಮದ. ಆ, ಮೂರನೇ ಬಾರಿಗೆ ನಮ್ಮ ಅಧ್ಯಕ್ಷರು ಆ, ಸಹಕರಿಸ್ಕೊಂಡು ಆ, ನಾವು ಅವ್ರ ಜೊತೆಯಲ್ಲಿ ಅವರು ಸಹಕಾರ ಕೊಡೋದಕ್ಕೆ ನಾವು ಸದಾ ಸಿದ್ಧರಾಗಿರ್ತೀವಿ.
ಜೊತೆ ಸಹಕರಿಸ್ಕೊಂಡು ಹೆಚ್ಚಿನ ಒತ್ತು ಕೊಟ್ಟಿದ್ವಿ.
ಮತ್ತು ಇದು ಬೆಂಗಳೂರು ಉತ್ತರ ತಾಲೂಕಿನಲ್ಲಿ ಮೂರನೇ ಸ್ಥಾನ ನಮ್ಮ ಹುಣ್ಣಿಗೆರೆ ಡೈರಿ ಬಂದಿರೋದ್ರಿಂದ ನಮಗೆ ತುಂಬ ಖುಷಿ ಆಗ್ತಿದೆ. ಅದಕ್ಕೇನೇನು ಸಹಕಾರ ಕೊಡಬೇಕು ನಾವು ಅವ್ರ ಜೊತೆ ನಿಂತ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆ ಸಹಕಾರ ಕೊಡ್ತೀವಿ.
ಇನ್ನು ಮುಂದೆ.
ತುಂಬ ಖುಷಿ ಇದೆ. ಇದು ನಾವು ಮೊದಲನೇ ಬಾರಿಗೆ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ಇದರಿಂದ ನಾವು ನಮಗೂ ಒಂದು ಸ್ವಲ್ಪ ಅನುಭವ ಕಮ್ಮಿ ಇದೆ. ಅಧ್ಯಕ್ಷರ ಅನುಭವದ ಆ, ಜೊತೆಯಲ್ಲಿ ನಾವು ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ನಾವು ಇಷ್ಟಪಡ್ತಿದ್ದೀವಿ. ಶಿವಕುಮಾರ್ H C.